ಬಾಗಲಕೋಟೆಯ ವಸತಿ ಶಾಲೆಯಲ್ಲಿ ಸಿಲಿಂಡರ್ ಸೋರಿಕೆಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ಸಿಲಿಂಡರ್ ಸೋರಿಕೆಯ ಪ್ರಕರಣಗಳು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಇದೀಗ ಬಾಗಲಕೋಟೆಯ ಅಂಧ ಮಕ್ಕಳ ವಸತಿ ಶಾಲೆಯ ಹಾಸ್ಟೆಲ್ನಲ್ಲಿ ಸಿಲಿಂಡರ್ ಸೋರಿಕೆಯಾಗಿದೆ. ಸಿಲಿಂಡರ್ ಸೋರಿಕೆಯಾಗಿ ಬೆಂಕಿ ಹೊತ್ತಿ ಉರಿದಿದೆ. ತಕ್ಷಣ ಎಚ್ಚೆತ್ತಂತಹ ಅಡುಗೆ ಸಿಬ್ಬಂದಿ ಮಕ್ಕಳ ಮಕ್ಕಳನ್ನ ಹೊರ ಕರೆದುಕೊಂಡು ಹೋಗಿ ರಕ್ಷಣೆಯನ್ನ ಮಾಡಿದ್ದಾರೆ. ಕೂಡಲೇ ಅಗ್ನಿಶಾಮಕ ಸಿಬ್ಬಂದಿಗೆ ಕರೆಯನ್ನ ಮಾಡಲಾಗಿದೆ. ಸ್ಥಳಕ್ಕೆ ಬಂದು ಅಗ್ನಿಶಾಮಕ ದಳ ಸಿಬ್ಬಂದಿಯವರು ಕಾರ್ಯಾಚರಣೆಯನ್ನ ಕೂಡ ನಡೆಸಿ ಬೆಂಕಿಯನ್ನ ನಂದಿಸಿದ್ದಾರೆ. ಅಡಿಗೆ ಕೋಣೆಯಲ್ಲಿ ಇತರೆ ಮೂರು ಸಿಲಿಂಡರ್ ಕೂಡ ಇದ್ದು ಒಂದು ಬ್ಲಾಸ್ಟ್ ಆಗಿದ್ರು ಇತರೆ ಸಿಲಿಂಡರ್ ಸ್ಫೋಟ ಆಗುವಂತಹ ಸಾಧ್ಯತೆ ಇತ್ತು. ತಕ್ಷಣವೇ ಅಲ್ಲಿನ ಸಿಬ್ಬಂದಿಗಳೇನಿದ್ರು, ವಾರ್ಡನ್ ಏನಿದ್ರು ಎಲ್ಲರೂ ಕೂಡ ಮಕ್ಕಳನ್ನ ಆಚೆ ಕರೆದುಕೊಂಡು ಹೋಗಿದ್ದಾರೆ. ತಕ್ಷಣವೇ ಅಗ್ನಿಶಾಮಕ ಸಿಬ್ಬಂದಿಗೆ ಕರೆಯನ್ನ ಮಾಡಿದ್ದಾರೆ. ಎಸ್, ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು.
ಗ್ಯಾಸ್ ಅಲ್ಲಿ ಮ್ಯಾಗ ಬೆಂಕಿ ಹತ್ತಿತ್ತು ರೀ.
ಸದ್ಯ ಹಾಸ್ಟೆಲ್ನ ಅಡುಗೆ ಕೋಣೆಯ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿ ನೀವು ಇದೀಗ ಗಮನಿಸ್ತಾ ಇರಬಹುದು. ಸಜೀವಿ ಅಂಧ ಮಕ್ಕಳ ವಸತಿ ನಿಲಯ ಇದು. ಇಲ್ಲಿ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ. ತಕ್ಷಣವೇ ಅಲ್ಲಿನ ಸಿಬ್ಬಂದಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಕೆಲವೊಂದಷ್ಟು ಮಾಹಿತಿಯನ್ನು ಕೂಡ ಹಂಚಿಕೊಂಡಿದ್ದಾರೆ.
ಗ್ಯಾಸ್ ಅಲ್ಲಿ ಮ್ಯಾಗ ಬೆಂಕಿ ಹತ್ತಿತ್ತು ರೀ. ಅವಾಗ ಗ್ಯಾಸ್ ಹರ್ಸಾಕತ್ತಿದ್ವಿ. ಅದು ಅದು ಭಾಳ ಬೆಂಕಿ ಹತ್ತಿತ್ತು ರೀ. ಅದು ಕಾಯಿಪಲ್ಲೆ ಎಲ್ಲ ಸುಟ್ಟಿದ್ದವು ರೀ. ಅದ್ರ ಸಂಬಂಧ ಮ್ಯಾಗ ಬೆಂಕಿ ಆ ಸುಟ್ಟ ಭಾಳ ಬೆಂಕಿ ಹತ್ತಿಬಿಟ್ಟೈತಿ.
ಸಿಲಿಂಡರ್ ಎಷ್ಟಿದೆ?
ಸಿಲಿಂಡ್ರ್ ನಾಲ್ಕು ಇದ್ದವು ರೀ. ನಾಲ್ಕು ಸಿಲಿಂಡ್ರ್.
ನಾಲ್ಕು ಸಿಲಿಂಡರ್.
ಹಾಂ ರೀ.
ಮತ್ತೆ ಇಲ್ಲಿ ವಾರ್ಡನ್ದವ್ರು ಯಾರು ಬಂದ್ರ ಕೇಳಿದ್ರೆ ಯಾರೇ ಏನಂದ್ರ?
ಇಲ್ಲ ರೀ.
ಅದ್ರ ಬಗ್ಗೆ ಮಾಹಿತಿ ಕೊಟ್ರೆ ವಾರ್ಡನ್ ಇವ್ರಿಗೆ.